ನಮಸ್ಕಾರ ಎಲ್ರಿಗೂ. ಬನ್ನಿ ಹತ್ತೋಣ ನಂದಿ ಬೆಟ್ಟ. ನಂದಿ ಬೆಟ್ಟ ಬೆಂಗಳೂರಿಗೆ ಸಮೀಪದಲ್ಲಿದೆ. ಇದನ್ನು ಹತ್ತಿ ಹೋಗೋದು ಒಂದು ಮಜಾ ಕೊಡುವಂಥ, ನಮಗೆ ಸಾಹಸ ಮಜಾ ಎಲ್ಲವನ್ನು ಒಳಗೊಂಡಿರುತ್ತೆ. ನಿಧಾನವಾಗಿ ನೀವು ಬೆಟ್ಟ ಹತ್ಬೋದು ಅಥವಾ ಬೇಗ ಬೇಗ ಸಹ ಹತ್ಬೋದು. ತುಂಬ ಸುಂದರವಾದ ಪ್ರದೇಶ ಇದು. ಈಗಂತೂ ಮಳೆಗಾಲ ಶುರುವಾಗಿದೆ. ಅಲ್ಲಲ್ಲಿ ಹಸಿರಿನಿಂದ ಕೂಡಿದೆ ಗಿಡ ಮರಗಳು. ಗಾಳಿ ಝುಯ್ ಅಂತೇಳಿ ಬರ್ತಾ ಇರುತ್ತೆ. ನಮಗೆ ಅಲ್ಲಿ ಕೆಲವರು ಸಿಕ್ಕಿದ್ರು ನೋಡಿ, ಅವರೊಟ್ಟಿಗೆ ನಾವು ಫೋಟೋ ಸಹ ತೆಗೆಸ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಹಾಗೆ ಮುಂದುವರೆದ್ವಿ. ಅಲ್ಲಿ ನಾನು ಕಥೆನೂ ಹೇಳಿದೆ. ನನ್ನೊಟ್ಟಿಗೆ ನನ್ನ ಮಗ ರಿಷಿ, ಹಾಗೆ ಅವನ ಹೆಂಡತಿ ಕವಿತಾ, ಮತ್ತು ಅವರ ಮಗ ಅಥರ್ವ. ಹೀಗೆ ನಾವೆಲ್ಲ ಒಂದು ಮಾತಾಡ್ತಾ ಮಾತಾಡ್ತಾ, ಆಟ ಆಡ್ತಾ ಆಟ ಆಡ್ತಾ ಹಾಗೆ ನಂದಿ ಬೆಟ್ಟ ಹತ್ತಿದೆವು. ನಂದಿ ಬೆಟ್ಟದ ಮೇಲೋಗಿ ಅಲ್ಲೊಂದಿಷ್ಟು ಸುತ್ತಾಡಿದೆವು. ಈ ಮೊಮ್ಮಗ ಅಥರ್ವ ಇದ್ದಾನಲ್ಲ, ಅವನು ಜಾರುಬಂಡಿಯಲ್ಲಿ ಹಾರಬೇಕಾದ್ರೆ ನಾನು ಸಹ ಜಾರುಬಂಡಿ ಹಾಗೆ ಮಾಡಿದೆ. ಈ ಮಗುವಿನ ಮನಸ್ಸುಂಟಲ್ಲ, ಅದನ್ನ ನಾವು ಯಾವತ್ತೂ ಕಳ್ಕೊಳ್ಬಾರ್ದು. ತುಂಬ ಚೆಂದಾದ ಒಂದು ಅನುಭವ. ಹತ್ತಲಿಕ್ಕೇನೋ ಖುಷಿಯಾಯಿತು, ಬರುವಾಗ ಮಾತ್ರ ಸ್ವಲ್ಪ ಇಳಿಲಿಕ್ಕೆ ಕಷ್ಟ ಅಂಥೇಳಿ ಅಲ್ಲ, ಸ್ವಲ್ಪ ನಿಧಾನವಾಗಿ ಇಳಿದೆವು. ಯಾಕೆ ಅಂತ ಹೇಳಿದರೆ ಕಾಲು ಸುತ್ತಿ ಸುತ್ತಿ ಸೋತೋಗಿರುತ್ತೆ. ಕಾಲು ಗಟ್ಟಿ ಮುಟ್ಟಿದ್ದಾಗಲೇ ನೀವು ಈ ಬೆಟ್ಟ ಹತ್ತಬೇಕು, ಆನಂದ ಅನುಭವಿಸ್ಬೇಕು, ಪ್ರಕೃತಿನ ಸವಿಬೇಕು.